ಆ್ಯಂಡ್ ನಾನು ಚಿಕ್ಕವಳಿಂದ ನೋಡ್ಕೊಂಡು ಬಂದಿದ್ದೀನಿ ಫುಲ್ ಮೂವಿ ವರ್ಲ್ಡ್ನ. I been seeing it very closely.
ನಾನು ಮೇಡಮ್ ಕೇಳಿದೆ, ಮೇಡಮ್ ನನ್ನ ಹತ್ರ ಒಂದು ಸ್ಟೋರಿ ಇದೆ, ನೀವು ನನಗೆ ಬೇರೆ ಪ್ರೊಡ್ಯೂಸರ್ಸ್ ಯಾರಾದರೂ ಕಾಂಟ್ಯಾಕ್ಟ್ ಮಾಡ್ಕೊಡ್ತೀರಾ? ಈ ಸ್ಟೋರಿ ಕೇಳಿ ನಿಮ್ಗೆ ಇಷ್ಟ ಆದರೆ ಬೇರೆಯವ್ರು ಕಾಂಟ್ಯಾಕ್ಟ್ ಮಾಡ್ಕೊಡಿ, ನನಗೂ ಸಾಕಾಗಿದೆ ಎಲ್ಲ ಪ್ರೊಡಕ್ಷನ್ ಹೌಸ್ ಓಡಾಡಿ ಓಡಾಡಿ. ಅದು ಬನ್ನಿ Vamshi ಅಂತ ಕರೆದ್ರು. ಅವಾಗ ನರೇಟ್ ಮಾಡಿ ಫೈರ್ ಕತೆ. ನಮ್ಮ ಕಥೆಯಲ್ಲಿ ವಿಲನ್ಸ್ ಇಲ್ಲ, ನಮ್ಮ ಕಥೆಯಲ್ಲಿರೋ ವಿಲನ್ನೇ ನಗು, ಅಳು, ನಿದ್ದೆ, ಕೋಪ.
ಏನೂ ಇಲ್ಲ, ಇಬ್ರು ಏನಿಲ್ಲ, ಸುಮ್ಮನೆ ಕೆಲಸ ಮಾಡು, ಆನೆಸ್ಟ್ ಆಗಿ ಮಾಡು, ಹಾರ್ಡ್ ವರ್ಕ್ ಮಾಡು, ಆಮೇಲೆ ಅಷ್ಟೇ, ಇನ್ನೇನು ಅಷ್ಟು.
Ready? Once upon a time.
Vicky, ಚೆನ್ನಾಗಿ ಊಟ ಮಾಡು, ಆರಾಮಾಗಿರು, ಹುಷಾರಾಗಿರು.
ಆ್ಯಂಡ್ ಜನಗಳ ಒಂದು ಪ್ರಶ್ನೆ ಇದೆ, ಸೊ ಆ ಪ್ರಶ್ನೆ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ನಾನು. ಸೊ ಬಾಲನಟಿಯಾಗಿದ್ದಾಗ ನೀವು ಕೂಡ ಅಪ್ಪನ ಜೊತೆ ಆ್ಯಕ್ಟ್ ಮಾಡಿದ್ರ, ನೋಡಿದೀವಿ ನಾವೆಲ್ಲರೂ ಕೂಡ ಮೆಚ್ಕೊಂಡಿದ್ದೀವಿ. ಇವತ್ತಿಗೂ ಕೂಡ ಎಷ್ಟೋ ಜನ ಆ ಸಾಂಗ್ನ ಗುನುಗ್ತಾರೆ, ಆಯ್ತಾ, ಅಂಡಮಾನ್ ಅಂಡಮಾನ್ ಅಂತ. ಸೊ ಯಾಕೆ ನಿಮಗೆ ಮತ್ತೆ ಆ್ಯಕ್ಟಿಂಗ್ ಫೀಲ್ಡ್ ಬರಬೇಕು ಅಂತ ಏನಾದರೂ ಅನ್ನಿಸ್ಲಿಲ್ಲ? ಯಾಕೆ ಆ್ಯಕ್ಟ್ ಮಾಡಬೇಕು ಅಂತ?
ಇಲ್ಲ, ನಂಗೆ ಆ್ಯಕ್ಟಿಂಗಲ್ಲಿ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಆಮೇಲೆ ನಾನು ಆ ಮೂವಿ ಮಾಡಿದಾಗ ನಂಗೆ ತುಂಬ ತುಂಬ ಚಿಕ್ಕವಳಾಗಿದ್ದೆ, ಸೊ ನಂಗೆ ನೆನಪು ಇಲ್ಲ ಅಷ್ಟು. ಸೊ ಇಲ್ಲ, ಆ್ಯಕ್ಟಿಂಗಲ್ಲಿ ಅಷ್ಟು ಇಂಟ್ರೆಸ್ಟ್.
ಬಟ್ ಅಷ್ಟು ಚೆನ್ನಾಗಿ ಮಾಡಿದ್ರೆ ನೀವು ನೆನಪಿಲ್ಲ ಅಂತೀರಾ?
ನಾನು ಬರೀ ನಾಲ್ಕು ವರ್ಷ ಆವಾಗ, ಸೊ ಅಷ್ಟು ಮೆಮೊರಿ ಅಷ್ಟಿಲ್ಲ ಅದಕ್ಕೆ.
ಓಕೆ, ಹಾಗಲ್ಲ, ಬಟ್ ಹೋಗ್ತಾ ಹೋಗ್ತಾ ನೆಕ್ಸ್ಟು
ನೋ, ಆ್ಯಕ್ಟಿಂಗಲ್ಲಿ ನೋ.
ಆದರೆ ಪ್ರೊಡ್ಯೂಸರ್ ಆಗಬೇಕು ಅಂತ ಅನ್ಸಿದೆ ಅವಾಗ?
ಪ್ರೊಡ್ಯೂಸರ್ ಅಂದರೆ ಒಂದು ಫ್ಯೂ ಇಯರ್ಸ್ ಬ್ಯಾಕ್, ಅಂದರೆ ಕೂತು ಡಿಸ್ಕಸ್ ಮಾಡಿದಾಗ ನಂದು ಕಾಲೇಜೆಲ್ಲ ಮುಗಿದ್ಮೇಲೆ ಅಂದರೆ ಫ್ಯಾಮ್ಲಿ ಬಿಸ್ನೆಸ್ಸಿಗೆ ಬರ್ಬೋದು ಅಂತ ಆ ಟಾಪಿಕ್ ಬಂದಾಗ, ಓಕೆ ಪ್ರೊಡಕ್ಷನಲ್ಲಿ ಎಂಟರ್ ಆಗ್ಬೋದು ಅಂತ ಟಾಪಿಕ್ ಕಾನ್ವರ್ಸೇಷನ್ ಆಯಿತು ಅಮ್ಮ ಅಪ್ಪ ಜೊತೆ. ಸೊ ಅದು ಹಾಗೆ ಸ್ಲೋ ಆಗಿ ಸೀರಿಯಲ್ ಥ್ರೂ ಸೀರಿಯಲ್ ಇಂದ ಸ್ಟಾರ್ಟ್ ಮಾಡಿ ಸ್ಟಾರ್ಟಿಂಗ್ ಪ್ರಾಸೆಸ್ ಎಲ್ಲ ಕಲ್ತ್ಕೊಂಡು, ಫೈನಾನ್ಸ್ ಫೈನಾನ್ಷಿಯಲ್ ಪಾರ್ಟ್ ಹೆಂಗೆ, you know how to handle ಅದೆಲ್ಲ ಕಲ್ತ್ಕೊಂಡು, ಅಂದರೆ ಇನ್ನೂ ಕಲಿತಾ ಇದ್ದೀನಿ. This is just my first movie, it's a learning process only, long process, but I started slowly enjoying the process. ನಂಗೆ ಇಷ್ಟ ಆಯಿತು. ಆ್ಯಂಡ್ ನಾನು ಚಿಕ್ಕವಳಿಂದ ನೋಡ್ಕೊಂಡು ಬಂದಿದ್ದೀನಿ ಫುಲ್ ಮೂವಿ ವರ್ಲ್ಡ್ನ. I been seeing it very closely. So ಅದು ಹಾಗೆ ಒನ್ ಆಫ್ಟರ್ the other ಹಾಗೆ ಬಂತು. ಅಂದರೆ ನಾನೇನು ತುಂಬ ಪ್ಲ್ಯಾನ್ ಮಾಡಿ ಏನೂ ಮಾಡಲಿಲ್ಲ, ಅಂದರೆ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಏನಿಲ್ಲ. ಬಟ್ ವೆಬ್ ಸೀರೀಸು ನಂಗೆ ಐಡಿಯಾ ಬಂದಿದ್ದು, I saw ಸಕ್ಕತ್ ಸ್ಟುಡಿಯೋ ಅಂತ ಒಂದು ಕಂಪ್ನಿ, ಅವರು ಏನೋ ಯೂಟ್ಯೂಬಲ್ಲಿ ಏನೋ ಹಾಕಿದ್ರು. ಸೊ ಅವ್ರ ಜೊತೆ ಕೊಲ್ಯಾಬ್ರೇಟ್ ಆಗಿ I did three web series. So one by one ಎಲ್ಲ ಹಾಗೆ ಕೂಡಿ ಬಂತು.
ಕಲಿತಾ ಹೋಗ್ತಾ ಇದ್ದೀರಾ.
ಅಷ್ಟೇ.
Yes, ಕಲಿಕೆ ಅನ್ನೋದು ನಿರಂತರ ಹೋಗ್ತಾ ಇರುತ್ತೆ.
ಹೌದು
ಈಗ ನೀವು ಕತೆ ಏನಾದರೂ ಮಾಡ್ಕೊಂಡಾಗ ನಾನೇ ಕೇಳಿದ ಕ್ವಶನ್ ಏನಾದರೂ ಮಾಡಿದ್ರ ಮೇಡಮ್, ಏನಾದರೂ ಆ್ಯಕ್ಟ್ ಗೀಟ್ ಏನಾದರೂ ಮಾಡ್ಬೋದಾ ಅಂತ ಏನಾದರೂ ಕೇಳಿದ್ರ?
ಇಲ್ಲ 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 ಅಪ್ರೋಚ್ ಏನು ಮಾಡಿಲ್ಲ.
ಆ ಥರ
ಅವ್ರು ವೆರಿ ಕ್ಲಿಯರ್ ಇದ್ದರು.
ಹಾಂ.
ಸೊ ಅವ್ರು ಫಸ್ಟ್ ಸಿನಿಮಾನೇ ಮಾಡಲ್ಲ, ನಾನು ವೆಬ್ ಸೀರೀಸೇ ಮಾಡ್ತೀನಿ ಅಂತಿದ್ರು.
ಹ್ಞೂ
ನಾನು ಫಸ್ಟ್ ಸ್ಟೋರಿ ಹೇಳಕ್ಕೆ ಹೋದಾಗ, ಇಲ್ಲ ನನ್ನ ಸಿನಿಮಾ ಇಂಟ್ರೆಸ್ಟ್ ಇಲ್ಲ ನನಗೆ, ವೆಬ್ ಸೀರೀಸಸ್ ಮಾತ್ರ ನೋಡ್ತೀನಿ ಅಂತ. ಆಮೇಲೆ ಒಂದು ಪಾಯಿಂಟಲ್ಲಿ ನಾನು ಮೇಡಮ್ ಕೇಳಿದೆ, ಮೇಡಮ್ ನನ್ನ ಹತ್ರ ಒಂದು ಸ್ಟೋರಿ ಇದೆ, ನೀವು ನನಗೆ ಬೇರೆ ಪ್ರೊಡ್ಯೂಸರ್ಸ್ನ ಯಾರಾದರೂ ಕಾಂಟ್ಯಾಕ್ಟ್ ಮಾಡಿಕೊಡ್ತೀರಾ? ಈ ಸ್ಟೋರಿ ಕೇಳಿ ನಿಮ್ಗೆ ಇಷ್ಟ ಆದರೆ ಬೇರೆಯವ್ರು ಕಾಂಟ್ಯಾಕ್ಟ್ ಮಾಡಿಕೊಡಿ, ನನಗೂ ಸಾಕಾಗಿದೆ ಎಲ್ಲ ಪ್ರೊಡಕ್ಷನ್ ಹೌಸ್ ಓಡಾಡಿ ಓಡಾಡಿ.
ಓಕೆ.
ಅದು ಬನ್ನಿ Vamshi ಅಂತ ಕರೆದ್ರು. ಅವಾಗ ನರೇಟ್ ಮಾಡಿದ್ದು ಫೈರ್ ಫ್ಲೈ ಕತೆ.
ಹ್ಞೂ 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 ಹ್ಞೂ
ಅವ್ರು ಇಷ್ಟ ಆದಮೇಲೆ ಒನ್ ವೀಕಿಗೆ ಫೋನ್ ಬಂತು, ಇಲ್ಲ ಹೋಲ್ಡ್ ಮಾಡು, I tell you ಅಂದರು.
ಮಾಡೋಣ.
ಹ್ಯಾಪನ್ ಸರ್, ಯಾವುದು ಪ್ಲ್ಯಾಂಡ್ ಆಗಿಲ್ಲ, it just ಎಲ್ಲೋ ಬರ್ದಿತ್ತು, ಆಯಿತು ಆ ಟೈಮ್ಗೆ.
S, ನೈಸ್ ನೈಸ್. ಆ್ಯಂಡ್ ಕತೆ ಈಗ ಸಿನಿಮಾಗೆ ಅಂತ ಬಂದಾಗ ಮೇಡಮ್ ಹೇಳಿದ್ರು ಜೀವನಕ್ಕೆ ತುಂಬ ಹತ್ತಿರ ಆಗುವಂಥ ಕತೆಗಳು ನಿಮ್ಗೆ ಬಹಳ ಇಷ್ಟ ಆಗುತ್ತೆ ಅಂತ.
ಹ್ಞೂ
ಸೊ ಇದರಲ್ಲಿ ಒಂದಷ್ಟು ನೋಡಿದಾಗ ಒಬ್ಬ ಪ್ರತಿಯೊಬ್ಬ ಹುಡುಗನ ಒಂದು ಲೈಫಲ್ಲಿ ಏನೇನಾಗುತ್ತೆ, ಸೊ ಓದ್ತಾನೆ, ಓದಾದ್ಮೇಲೆ ಕೆಲಸ ತಗೋಬೇಕು, ಕೆಲಸ ಆದಮೇಲೆ ಲವ್ ಡ್ಯಾಶ್ ಡ್ಯಾಶ್ ಹೋಗ್ತಾ ಇರುತ್ತೆ ಕಂಟಿನ್ಯೂ ಆಗಿ.
ಹ್ಞೂ ಹ್ಞೂ
ಇಲ್ಲಿ ಏನೇನೆಲ್ಲ ಹೇಳಕ್ ಹೊರಟಿದ್ದೀರಾ ನೀವು?
ಹೆಂಗೆ ಹೇಳೋದಂದರೆ ಇದೊಂದು ಇದು ಒನ್ ಆ್ಯಂಡ್ ಹಾಫ್ ಇಯರ್ ನಡೆಯೋ ಕತೆ ಸರ್. ಒಬ್ಬ ಹುಡುಗನ ಲೈಫಲ್ಲಿ ಹೆಂಗೆ ಅವನು ಅವನ ಎಮೋಷನ್ಸ್ ಜೊತೆ ಅವನು ಹೆಂಗೆ ಇಂಟ್ರ್ಯಾಕ್ಟ್ ಕನೆಕ್ಷನ್ ಬಿಲ್ಡ್ ಮಾಡ್ತಾನೆ ಅನ್ನೋದು ಕತೆ.
ಹ್ಞೂ
ನಮ್ಮ ಕಥೆಯಲ್ಲಿ ವಿಲನ್ಸ್ ಇಲ್ಲ, ನಮ್ಮ ಕಥೆಯಲ್ಲಿರೋ ವಿಲನ್ನೇ ನಗು, ಅಳು, ನಿದ್ದೆ, ಕೋಪ.
ಹ್ಞೂ
ಅದನ್ನು ಎಷ್ಟು ಹ್ಯೂಮರಸ್ ಆಗಿ ನಾವು ತೋರಿಸ್ಬೋದು ಅನ್ನೋದ್ರ ಮೇಲೆ ಕತೆ ನಡೆಯುತ್ತೆ.
ಹ್ಞೂ ಹ್ಞೂ
ಒಂದು ಎವ್ರಿ ಪ್ರತಿಯೊಬ್ಬರ ಲೈಫಲ್ಲೂ ಈ ಲೋನ್ಲಿನೆಸ್, ಡಿಪ್ರೆಷನ್ ಅನ್ನೋದು ವೆರಿ ಕಾಮನ್.
ಹ್ಞೂ
ಅದು ಹೆಂಗೆ ಒಬ್ಬ ಹುಡುಗ ಹ್ಯಾಂಡಲ್ ಮಾಡ್ತಾನೆ ಅನ್ನೋದೇ ಕತೆ.
ಅಂದರೆ ಅವ್ನ ಲೈಫಲ್ಲೇ ಲೋನ್ಲಿನೆಸ್, ಡಿಪ್ರೆಷನ್
ಅವನ ಲೈಫಲ್ಲೇ ಹೆಂಗೆ ಹ್ಯಾಂಡಲ್ ಮಾಡ್ತಾನೆ ಅನ್ನೋದು ಕತೆ ತೋರಿಸ್ತಾರೆ.
ಅಂದರೆ ಅದರಿಂದ ಆಚೆ ಬರೋಕ್ಕೆ ಏನೇನೆಲ್ಲ ಮಾಡಬೇಕು ಅನ್ನೋದು.
ಅದನ್ನೆಲ್ಲ ಏನೇನು ಮಾಡ್ತಾನೆ ಅನ್ನೋದು ಕತೆ ತೋರಿಸ್ತೀವಿ ಅಷ್ಟೇ.
ಓಕೆ, ಸೊ ಕೆಟ್ಟ ಚಟಗಳ ದಾಸನೂ ಆಗ್ಬೋದಾ?
ಇದು ವೆರಿ ಸಿಂಪಲ್ ಲೈನ್ ಮೋರ್.
ಅದ್ರಿಂದನೂ ಆಚೆ ಬರ್ಬೋದಾ? ಡಿಪ್ರೆಷನ್ ಅಂದರೆ
ಅಂದರೆ ಎಲ್ ಎಲ್ಲ ಥರದ್ದು ಇನ್ಕ್ಲೂಡ್ ಮಾಡಿದ್ದೀವಿ.
ಆಗತ್ತೆ. ಹ್ಞೂ
ಅಂದರೆ ಜನರಲೈಸ್ ಮಾಡಿಲ್ಲ. ಡ್ರಗ್ ಅಡಿಕ್ಟ್ ಡ್ರಗ್ಸಲ್ಲೇ ಇದ್ಬಿಟ್ಟು ಕ್ಲೈಮ್ಯಾಕ್ಸ್ ಹಂಗೆ ತೋರಿಸಿಲ್ಲ. ಅಂದರೆ ಪ ಅಂದರೆ ಒಂದು ಸೀನಲ್ಲಿ ನೀವು ಡ್ರಗ್ ಮಾಡ್ದಿರೇ ಇರ್ಬೋದು, ಬಟ್ ಬೇರೆಯವ್ನು ಮಾಡಿರ್ತಾರೆ.
ಹ್ಞೂ
ಬಟ್ ಬೇರೆ ಸೀನಲ್ಲಿ ನೀವು ಸಫರ್ ಮಾಡಿರೋ ಥರ ಅವ್ನು ಮಾಡಿರೋದಿಲ್ಲ.
ಹ್ಞೂ
So it's a collective of efforts, ಹೆಂಗೆ ಅವ್ನು ಹೊರಗೆ ಬರ್ತಾನೆ ಅನ್ನೋದು ಸಿನಿಮಾ.
ಹ್ಞೂ ಓಕೆ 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 ಈಗ ಡೈರೆಕ್ಟರ್ ಒಂದು ಕೆಲಸ ಒಂದಷ್ಟೆಲ್ಲ ಇರುತ್ತೆ. ಪ್ರೊಡ್ಯೂಸರ್ ಏನು ಅಂತಂದರೆ ನಾವು ದುಡ್ಡು ಹಾಕ್ತೀವಿ, ಸೆಟ್ಗೆ ಹೋಗ್ತೀವಿ, ಕುತ್ಕೋತೀವಿ, ಏನೇನು ಬೇಕು ಅವೆಲ್ಲ ನೋಡ್ಕೋತೀವಿ. ಸಮ್ಟೈಮ್ಸ್ ಎಲ್ಲಾದರೂ ಅವರ ಒಂದು ಏನಾದರೂ ಇನ್ವಾಲ್ವ್ ಆಗ್ಬೋದಾ ಪ್ರೊಡ್ಯೂಸರು? ಅಲ್ಲ ಇದು ಸ್ವಲ್ಪ ಏನೋ ಜಾಸ್ತಿ ಆಗ್ತಾ ಇದೆ, ಇಲ್ಲಿ ಬೇಡ ಅಂತ ಅನ್ಸುತ್ತೆ ಅಂತ ಹೇಳ್ಬೋದು.
ಹೌದು, yeah yeah definitely. I think every step of the way producer ಕೆಲಸ ತುಂಬ ಇಂಪಾರ್ಟೆಂಟ್ ಆಗುತ್ತೆ, because financially ಇರ್ಬೋದು ಆ್ಯಂಡ್ ಫೈರ್ಫ್ಲೈಯಲ್ಲಂತೂ I was involved in almost the entire process. So ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ because ನಮ್ಮ ಬಜೆಟ್ ಪ್ರಕಾರ ಎಷ್ಟು ಮಾಡಬೇಕು, ಏನು ರಿಕ್ವೈರ್ಮೆಂಟ್ ಇದೆಯಾ, ಆ್ಯಂಡ್ ರಿಕ್ವೈರ್ಮೆಂಟ್ ಇದ್ದರೆ ಮಾಡಬೇಕಾ ಅಂತ ಡಿಸಿಷನ್ ತೊಗೊಳಕ್ಕೆ like it requires a lot of ಇದು. ಸೊ ಎಸ್,
ನೀವು ಅನ್ಕೊಂಡಿದ್ದ ಬಜೆಟಲ್ಲೇ ಮುಗಿಸಿದ್ರೆ ಇಲ್ಲ ಸ್ವಲ್ಪ ಏರುಪೇರು ಆಗಿದೆಯಾ?
ಸ್ವಲ್ಪ ಅಲ್ಲಿ ಇಲ್ಲಿ ಆಗಿದೆ, ಬಟ್
ಹಾಗೆ
ಆ್ಯಂಡ್ ಇವರು ವೆರಿ ಜನರಲೈಸ್ ಸಮರೈಸ್ ಮಾಡಿ ಹೇಳಿದರು. The the ಇವ್ರ ಪ್ರೊಸೀಜರಲ್ಲಿ ಹೆಂಗಂದರೆ, ಆ್ಯಸ್ ಎ ಪ್ರೊಡ್ಯೂಸರ್ Not just a finance ಇದು ನೋಡ್ಕೊಂಡಿದ್ರ ಜೊತೆಗೆ ಅವ್ರು ವೆರಿ ಜನರಲೈಸ್ ಮಾಡಿ ಹಿಂಗೆ ಪ್ಯಾಕೇಜ್ ಮಾಡಿ ಹೇಳ್ಬಿಟ್ರು.
ಹ್ಞೂ
ಇನ್ ಡೀಟೇಲ್ ಬ್ರೀಫ್ ಅಂದರೆ ಇನ್ ಡೀಟೇಲ್ ಆಗಿ ಹೇಳ್ಬೇಕಂದ್ರೆ ಈ ಒಂದು ಆರ್ಟಿಸ್ಟ್ ಯಾರು ಮಾಡಬೇಕು, ಒಂದು ಸಾಂಗ್ ಯಾರು ಮಾಡಬೇಕು, ಯಾವ ಸಿಂಗರ್ ಆಡಬೇಕು, ಲೊಕೇಶನ್ ಯಾವುದು, ಕಾಸ್ಟ್ಯೂಮ್ಸ್ ಯಾವುದು, ಪ್ರಾಪರ್ಟೀಸ್ ಯಾವುದು, ಎಷ್ಟು ಜನ ಇರ್ತಾರೆ, ಈ
ಲೊಕೇಶನ್, ಕಾಸ್ಟ್ಯೂಮ್ಸ್.
ಹ್ಞೂ
ಥರ ಎಲ್ಲ ಆಸ್ಪೆಕ್ಟ್ಸ್ನು it has to pass through producer only.
ಹ್ಞೂ ಹ್ಞೂ ಹ್ಞೂ
Director ಬರೀ ರಿಕ್ವೈರ್ಮೆಂಟ್ ಕೊಡು ಮೇಡಮ್ ನಂಗೆ ಇಷ್ಟು ಬೇಕು ಅಂತ.
ಏನೇನು ಬೇಕು ಅನ್ನೋದು ಮಾತ್ರ, ಇಂಥವ್ರೆ ಬೇಕು ಅಂತ ಡಿಮ್ಯಾಂಡ್ ಇಲ್ಲ.
ಅದರಲ್ಲಿ ಇದಕ್ಕೆ ಡಿಮ್ಯಾಂಡ್ ಇಲ್ಲ, ಅವ್ರಿಗೆ ಆಪ್ಷನ್ಸ್ ಕೇಳ್ತಾರೆ ಅವರು.
ಓಕೆ Okay okay
It's not like ನಾನು ಹೇಳ್ದವ್ರನ್ನೇ ಹಾಕ್ಕೊಬೇಕು ಅಂತಲ್ಲ, ಅವ್ರು ಆಪ್ಷನ್ಸ್ ಕೇಳ್ತಾರೆ.
ಹ್ಞೂ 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 ಹ್ಞೂ
ಆಪ್ಷನ್ಸ್ ಕೇಳಿದ್ರೆ ವಿ ಪ್ರೆಸೆಂಟ್ ಮಾಡಿದಾಗ ಓಕೆ ಇದು ಇದು ಇದ್ದರೆ ಚೆನ್ನಾಗಿರುತ್ತೆ, ಇದು ಇದ್ದರೆ ಚೆನ್ನಾಗಿರುತ್ತೆ.
ಹ್ಞೂ
It's all more than a producer, she is a creative producer ಅಂತ ಹೇಳ್ಬೋದು.
ಹ್ಞೂ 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 ಓಕೆ. ಆಮೇಲೆ ಕಾಸ್ಟಿಂಗ್ ಕೂಡ ನೋಡ್ತಾ ಇದ್ದೀನಿ, ಅಚ್ಯುತ್ ಕುಮಾರ್ ಸರ್ ಇದ್ದಾರೆ, ಸುಧಾರಾಣಿ ಮೇಡಮ್ ಇದ್ದಾರೆ. ಸೊ ಅವನ್ನೆಲ್ಲ ಒಂದಷ್ಟು ದೊಡ್ಡ ದೊಡ್ಡವ್ರನ್ನೆಲ್ಲ ಹ್ಯಾಂಡಲ್ ಮಾಡೋದು ಸ್ವಲ್ಪ ಕಷ್ಟ ಆಯ್ತಾ? ಇಲ್ಲ ಈಸಿನಾ?
ಆ್ಯಕ್ಚುಲಿ ನಂಗೆ ಕಷ್ಟ ಇರುತ್ತೆ ಅಂದ್ಕೊಂಡೇ ಇದ್ದಿದ್ದು,
Yeah
ಆ ಥರ ಇಲ್ಲ,
ಬಟ್ ಆ್ಯಕ್ಚುಲಿ ಅವ್ರನ್ನ ಹ್ಯಾಂಡಲ್ ಮಾಡೋದೇ ಬೇಡ. ಅವ್ರಿಗೆ ಬಂದಿದ್ದೆ ಸರ್ ಇದು ಸೀನ್, ಇದು ಮೇಡಮ್ ಸೀನ್ ಅಂತ ಎಕ್ಸ್ಪ್ಲೇನ್ ಮಾಡಿಬಿಟ್ರೆ ಅವ್ರು ಈಸಿಯಾಗಿ ಡೆಲಿವರ್ ಮಾಡಿ ಹೋಗ್ಬಿಡ್ತಾರೆ
ಆರಾಮಾಗಿ ಕೆಲಸ ಮುಗಿಸೋಗ್ಬಿಡ್ತಾರೆ ಅವರು.
yeah
ಹೋಗ್ಬಿಡ್ತಾರೆ.
ಓಕೆ.
ಆ್ಯಂಡ್ ಮೋರ್ ಪ್ರೊಫೆಷ್ನಲ್ ಅದು.
ಹ್ಞೂ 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 ಹ್ಞೂ
ಅಂದರೆ ಅವ್ರಿಗೆ ಗೊತ್ತು ಸಿನಿಮಾ ಟೈಮ್ ಎಷ್ಟು, ಎಷ್ಟು ಮಾಡಬೇಕು ಏನು ಅಂತ.
ಹ್ಞೂ
ಆ್ಯಕ್ಚುಲಿ ದೊಡ್ಡ ಆರ್ಟಿಸ್ಟ್ನ ಹ್ಯಾಂಡಲ್ ಮಾಡೋದು ಈಸಿ, ಅಂದರೆ ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್ ಆ್ಯಕ್ಟರ್ನ ಹ್ಯಾಂಡಲ್ ಮಾಡೋದು ಈಸಿ.
ಅದೇ ಕರೆಕ್ಟ್ ಕರೆಕ್ಟ್. ಈಗ ಗೊತ್ತಿಲ್ಲದೆ ಇರೋರು ಸ್ವಲ್ಪ ಏ ಕಷ್ಟ, ಅವ್ರನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ ಅನ್ನೋದೆಲ್ಲ
ಅದು ಇದು ಇದು ಅಂತ ಅಂತಾರೆ. ಅಂದರೆ ಪ್ರೊಫೆಷನಲಿ ಯಾರು ವೆರಿ ಆನೆಸ್ಟ್ ಇರ್ತಾರೋ ಅವ್ರನ್ನ ಹ್ಯಾಂಡಲ್ ಮಾಡೋದು professionally very easy.
easy. Okay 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 fine.
So ಅದು ನಂಗೆ ಈಸಿ ಆಯಿತು.
ಹಾಂ, ಈಗ ಸೆಟ್ಟಲ್ಲಿ ನೀವು ಇರ್ತಾ ಇದ್ರಿ ರೆಗ್ಯುಲರ್ ಆಗಿ ಅಂತ ಹೇಳಿದ್ರಿ. ಸೊ ಶಿವಣ್ಣ ಅವ್ರು ಏನಾದರೂ ಬಂದಿದ್ರ ಸೆಟ್ಗೆ ವಿಸಿಟ್ ಮಾಡೋಕ್ಕೆ, ಯಾವ ರೀತಿಯಾಗಿ ನಡೀತಾ ಇದೆ ಏನು ಅಂತ, ಫ್ಯಾಮಿಲಿ ಏನಾದರೂ ಇನ್ವಾಲ್ವ್ ಆಗಿತ್ತಾ ಅಂತ?
ಇಲ್ಲ, not really. ನಾನು ಆಲ್ಮೋಸ್ಟ್ ದಿನ ಹೋಗ್ತಾ ಇದ್ದೆ. I used to I think ಅಲ್ಲಿ ಇಲ್ಲಿ ಒಂದು ಟೂ ತ್ರೀ ಡೇಸ್ ಮಿಸ್ ಆಗಿರ್ಬೋದು ಅಷ್ಟೇ. ಬಟ್ ಅಮ್ಮ ಅಪ್ಪ ಒಂದು ಒನ್ಸ್ ಆರ್ ಟ್ವೈಸ್ ಏನೋ ಬಂದಿದ್ರು ಅಷ್ಟೇ.
ಹ್ಞೂ
ಬಟ್ ಅಷ್ಟು ಇನ್ವಾಲ್ವ್ಮೆಂಟ್ ಇರ್ತಿರ್ಲಿಲ್ಲ. ಬಟ್ ಬ್ಯಾಕ್ ಎಂಡಲ್ಲಿ ಇನ್ವಾಲ್ವ್ಮೆಂಟ್ ಇತ್ತು.
ಹಾಂ.
ಅಂದರೆ ನನಗೇನಾದರೂ ಡೌಟ್ಸ್ ಇದ್ದರೆ, ನನಗೇನಾದರೂ ಸ್ವಲ್ಪ ಕ್ಲಾರಿಟಿ ಬೇಕಾ ಬೇಡವಾ ಅಂತ, ನಾನು because ನನಗೂ ಫಸ್ಟ್ ಟೈಮ್ ಅಲ್ವಾ, ಸೊ ನಾನು ಮನೇಲಿ ಡಿಸ್ಕಸ್ ಮಾಡಿಬಿಟ್ಟು I used to.
And every schedule ಆದಮೇಲೆ ಅವ್ರು ಬಂದು they used to see the film, ಫಿಲಿಮ್ನ ನೋಡಿ okay next the moral support ತುಂಬ ಇತ್ತು sir.
Yes, ಹೌದು,
ಹ್ಞೂ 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 ಹ್ಞೂ
More than direct involvement the moral support, ಇಲ್ಲ ನೀವು ಮಾಡ್ಬೋದು, ಮಾಡಿ, ಯಾಕೆ ಹಿಂಗೆ
ಹ್ಞೂ
ಮಾಡಿ. ಹ್ಞೂ,
ಮಾಡ್ತಿದ್ದೀರಾ, ಈ ಲೊಕೇಶನ್. ಆ್ಯಕ್ಚುಲಿ ಶಿವಣ್ಣ ನಂಗೆ ಎಷ್ಟೋ ಲೊಕೇಶನ್ಸ್ ರೆಫರ್ ಮಾಡಿದ್ದಾರೆ.
ಓ
ಹೌದು ಹೌದು
it's like ಇಲ್ಲಿಗಿಂತ ಈ ಈ ಸೀನ್ ಇಲ್ಲಿ ಚೆನ್ನಾಗಿರುತ್ತೆ ನೋಡಿ,
ಹ್ಞೂ ಹ್ಞೂ
ಹೌದು.
and it's not forcing it, just ನೋಡ್ಕೊಂಡು ಬನ್ನಿ ನೀವು, if you like it do it there ಅಂತ.
ಹ್ಞೂ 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 ಹ್ಞೂ
ಸೊ the moral support ತುಂಬ ಇತ್ತು.
ಎಸ್, ಓಕೆ ಓಕೆ. ನೀವು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡ್ತೀನಿ, ನಾನು ಪ್ರೊಡ್ಯೂಸರ್ ಆಗ್ತೀನಿ, ನನ್ನ ಕರಿಯರ್ನ ಹಿಂಗೆ ಶುರು ಮಾಡ್ತೀನಿ ಅಂದಾಗ ಶಿವಣ್ಣ ಆಗಲಿ ಮೇಡಮ್ ಆಗಲಿ ಹೇಳ್ದಂಥ ಒಂದು ಕಿವಿ ಮಾತು ಇವತ್ತಿಗೂ ನಾನು ಪಾಲಿಸ್ಕೊಂಡ್ಬರ್ತೀನಿ ಅಂತಂದರೆ
ಏನೂ ಇಲ್ಲ, ಇಬ್ಬರು ಏನಿಲ್ಲ, ಸುಮ್ಮನೆ ಕೆಲಸ ಮಾಡು, ಆನೆಸ್ಟಾಗಿ ಮಾಡು, ಹಾರ್ಡ್ ವರ್ಕ್ ಮಾಡು, ಆಮೇಲೆ ಅಷ್ಟೇ, ಇನ್ನೇನು ಅಷ್ಟು.
ಎಕ್ಸ್ಪೆಕ್ಟೇಷನ್ ಏನು ಬೇಡ, ಫ್ರೀಯಾಗಿ ಕೆಲಸ ಮಾಡಿ ಅದ್ರ ಪಾಡಿಗೆ ಅದ್ರ ರಿಸಲ್ಟ್ ಬರುತ್ತೆ ಅಂತ.
ಎಸ್ ಎಸ್, ಹೌದು ಹೌದು.
ಸೊ ಇವತ್ತಿಗೂ ನೀವು ಅದನ್ನೇ ಪಾಲಿಸ್ತೀರ.
ನೀನು ಆನೆಸ್ಟಾಗಿ ಕೆಲಸ ಮಾಡಿದರೆ ಅದರ ರಿಸಲ್ಟ್ ಬರುತ್ತೆ ಅಂತ ಅಷ್ಟೆ.
Nice nice nice. So ಈಗ ಫೈರ್ ಫ್ಲೈ ಒಂದು ಮಿಂಚು ಹುಳ. ಸೊ ಯಾವ ರೀತಿಯಾಗಿ ಮಿಂಚು ಬರ್ಬೋದು ಲೈಫಲ್ಲಿ, ಏನೇನೆಲ್ಲ ಎಕ್ಸ್ಪೆಕ್ಟೇಷನ್ ಇದೆ? ಎಕ್ಸ್ಪೆಕ್ಟೇಷನ್ ಅಂತ ಕೇಳಬಾರ್ದು, ಬಟ್ ನಾವು ಏನೋ ಒಂದಷ್ಟು ಅನ್ಕೊಂಡಿರ್ತೀವಲ್ಲ ಲೈಫಲ್ಲಿ, ಈ ಸಿನಿಮಾ ಹಿಂಗಾದ್ರೆ ಹಿಂಗಂದು ಆಗ್ಬೋದು, ನೆಕ್ಸ್ಟ್ ನಾನು ಇನ್ನೊಂದೇನೋ ಒಂದು ಮಾಡೋಕ್ಕೆ ಹೋಗ್ಬೋದು ಅನ್ನೋದು.
ಗೊತ್ತಿಲ್ಲ ಸರ್, ಈ ಫಿಲಿಮೇ ದೊಡ್ಡ ಬ್ಲೆಸ್ಸಿಂಗ್ ನನಗೆ.
ಹ್ಞೂ
ಸೊ ಫುಲ್ ಎಫರ್ಟ್ಸ್ ಫೈರ್ ಫ್ಲೈಗೆ ನಡೀತಿರೋದು. ನೆಕ್ಸ್ಟ್ ಎಲ್ಲ ಐಡಿಯಾಸ್ ಇರುತ್ತೆ, ಬಟ್ ಈ ಫಿಲಿಮ್ಗೆ we're very confident about the film that ಇದು ಮೋರ್ ದೆನ್ ಎಲ್ಲರಿಗಿಂತ ಫ್ಯಾಮಿಲಿ ಆಡಿಯನ್ಸ್ಗೆ ತುಂಬ ಇಷ್ಟ ಆಗುತ್ತೆ ಆ್ಯಂಡ್ ಯಂಗ್ಸ್ಟರ್ಸ್ ಇವ್ರಿಗೆ ತುಂಬ ಇಷ್ಟ ಆಗುವಂಥ ಸಿನಿಮಾ.
ಹ್ಞೂ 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 ಹ್ಞೂ
ಆ ವಿಚ ವಿಚಾರದಲ್ಲಿ we are confident, over confident, just confident, and we are practical also in the same way.
ಹ್ಞೂ ಹ್ಞೂ ಹ್ಞೂ
ಜನ ಥಿಯೇಟ್ರಿಗೆ ಬರ್ತಿಲ್ಲ, ನಾವು ನೋಡಬೇಕು, ಯಾವ ಥರ ಅಪ್ರೋಚ್ ಆಗಬೇಕು, ಕರಿಬೇಕು, ಮಾಡಿಸ್ಬೇಕು ಅನ್ನೋ ವಿಚಾರದಲ್ಲಿ we are practically confident about the film. And what next ಅನ್ನೋದು ನಮ್ಗೆ I don't know sir, let ನೋಡೋಣ ಏನಾಗುತ್ತೋ, we'll see.
S S
But whatever it is, ಸಿನಿಮಾನೇ ಅಷ್ಟೇ.
okay ಓಕೆ ಈಗ ದೊಡ್ಡ ಮನೆಯಿಂದ ಯಾವ್ದಾರ ಒಂದು ಸಿನಿಮಾಗಳು ಬರುತ್ತೆ ಅಂತಂದ್ರೆ ಪಕ್ಕಾ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ.
ಹೌದು.
ಫ್ಯಾಮಿಲಿ ಕೂತ್ಕೊಂಡು ನಾಲ್ಕು ಜನನೋ ಐದು ಜನನೋ ಅಜ್ಜಿ ತಾತ ಮೊಮ್ಮಕ್ಳೆಲ್ಲ ಕೂತ್ಕೊಂಡು ನೋಡುವಂಥ ಸಿನಿಮಾ ಅನ್ನೋದೇ ಇವತ್ತಿಗೂ ಆಡಿಯನ್ಸ್ಗಳು ನಂಬಿರುವಂಥದ್ದು. ಸೊ ಈ ಸಿನಿಮಾ ಫ್ಯಾಮಿಲಿಯವ್ರಿಗೆ ಎಷ್ಟು ಒಂದು ಇಂಟ್ರೆಸ್ಟ್ ಬರುತ್ತೆ ನೋಡೋಕ್ಕೆ, ಆಮೇಲೆ ಅವ್ರನ್ನ ಕರ್ಸೋಕೆ ಏನಾದರೂ ಒಂದಷ್ಟು ಪ್ಲ್ಯಾನ್ ಏನಾದರೂ ಮಾಡ್ಕೊಂಡಿದ್ದೀರಾ?
I think ಅದನ್ನು ನಮ್ಮ ಟೀಸರ್ ಮತ್ತು ಈಗ ಟ್ರೇಲರು ರಿಲೀಸ್ ಆಗುತ್ತೆ ಶಾರ್ಟಲ್ಲಿ. ಸೊ I think ಅದು ಅದರಿಂದಾನೇ ಮೋಸ್ಟ್ಲಿ ಗೊತ್ತಾಗುತ್ತೆ ಅದು ಫ್ಯಾಮ್ಲಿ, ತುಂಬ family oriented, very neat, fun, entertaining film. ಎಲ್ಲರೂ ಒಟ್ಟಿಗೆ ನೋಡ್ಬೋದು. ಅಂದರೆ ಅಮ್ಮ ಅಪ್ಪ ಜೊತೆ ನೋಡೋಕ್ಕಾಗಲ್ಲ ಆ ಥರ ಅಂಥದ್ದು ಏನೂ ಇಲ್ಲ. ಯಂಗ್ಸ್ಟರ್ಸು ನೋಡ್ಬೋದು, ನಿಮ್ಮ ಅಮ್ಮ ಅಪ್ಪ ಜೊತೆಗೂ ನೋಡ್ಬೋದು. So very neat film.
Yes, okay. So ನಿಮ್ಮ ಕನಸಿನ ಕೂಸು ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ರೆಡಿಯಾಗಿದೆ ಬರೋಕ್ಕೆ.
ಎಸ್,
ಒಂದು ಭಯ ಇದೆ ಅಂತ ನನಗೆ ಕಾಣಿಸ್ತಾ ಇದೆ, ಗೊತ್ತಾಗ್ತಾ ಇದೆ, ಎಕ್ಸೈಟ್ಮೆಂಟ್ ಇದೆ, ಖುಷಿನೂ ಹಾಗೆ ಇದೆ. ಇವೆಲ್ಲ ಒಂದು ಮಿಕ್ಸ್ಡ್ ಆಫ್ ಎಮೋಷನ್ಸ್ ಇರೋದ್ರಿಂದ ಆ ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ಜನಕ್ಕೆ ಒಂದು ಇನ್ವಿಟೇಷನ್ ಕೊಡೋದ?
ಎಲ್ಲರಿಗೂ ನಮಸ್ಕಾರ. ನಮ್ಮ ಸಿನಿಮಾ ಫೈರ್ ಫ್ಲೈ ಇದೇ ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ಬರ್ತಿದೆ. ಆ್ಯಂಡ್ ನೀವು ನಿಮ್ಮ ಫ್ಯಾಮ್ಲಿ ಜೊತೆ ಸಿನಿಮಾ ನೋಡಿ ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ, ಬಟ್ ಫೈರ್ ಫ್ಲೈಗಂತೂ ತಪ್ಪದಿರ ನಿಮ್ಮ ಫ್ಯಾಮ್ಲಿ ಜೊತೆ ಬನ್ನಿ. ನೀವು ನಿಮ್ಮ ತಂದೆ ತಾಯಿನ, ನಿಮ್ಮ ಪ್ರೇಯಸಿನ, ನಿಮ್ಮ ರಿಲೇಟಿವ್ಸ್ನ ಎಷ್ಟು ಪ್ರೀತಿ ಮಾಡ್ತೀರೋ ಅಂತ ಈ ಸಿನಿಮಾ ಹೇಳುತ್ತೆ. ಆ್ಯಂಡ್ ನಿಮ್ಮನ್ನು ನೀವು ಎಷ್ಟು ಪ್ರೀತಿ ಮಾಡ್ಬೋದು ಅನ್ನೋದು ಈ ಸಿನಿಮಾ ನಿಮ್ಗೆ ತಿಳಿಸ್ಕೊಡುತ್ತೆ. ಬನ್ನಿ, ಇದೇ ಏಪ್ರಿಲ್ ಇಪ್ಪತ್ನಾಲ್ಕು ಫೈರ್ ಫ್ಲೈ.
ಹಾಯ್ ಎಲ್ಲರಿಗೂ. ನಮ್ಮ ಸಿನಿಮಾ ಫೈರ್ ಫ್ಲೈ ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ರಿಲೀಸ್ ಆಗ್ತಾ ಇದೆ. ನಿಮ್ಮ ಫ್ಯಾಮ್ಲಿ ಜೊತೆ, ನಿಮ್ಮ ಫ್ರೆಂಡ್ಸ್ ಜೊತೆ ಬಂದ್ಬಿಟ್ಟು ಥಿಯೇಟರಿಗೆ ಬಂದು ನೋಡಿ ಎಂಜಾಯ್ ಮಾಡಿ.
Super super, thank you, thank you so much. Film ಬೀಟ್ಗೆ time ಕೊಟ್ಟಿದ್ದೀರಾ, ಮಾತಾಡಿದ್ದೀರಾ.
Thank you,
and April twenty four ನಾವು ನೀವು ಎಲ್ಲರೂ ಕೂಡ ಒಟ್ಟಿಗೆ ಫಸ್ಟ್ ಡೇ ಫಸ್ಟ್ ಶೋ ನೋಡೋಣ ಅಂತ ಹೇಳ್ತಾ ಇಷ್ಟೊತ್ತು ಮಾತಾಡೋದಕ್ಕೆ ಫಿಲ್ಮ್ ಬೀಟ್ಗೆ thank you, thank you so much.
thank you, thank you.
Thank you, thank you Yashwant ಅವರೇ.
Okay, yes, ನೋಡಿದ್ರಲ್ಲ, ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ಫೈರ್ ಫ್ಲೈ ಸಿನಿಮಾ ನಿಮ್ಮ ನಿಯರೆಸ್ಟ್ ಥಿಯೇಟ್ರಿಗೆ ಬರ್ತಾ ಇದೆ. ಪ್ರತಿಯೊಬ್ಬರು ಕೂಡ ಹೋಗಿ ಒಂದು ಎಂಜಾಯ್ ಮಾಡಿ. ಸಮ್ಮರ್ ಹಾಲಿಡೇ ಕೂಡ ಇರೋದ್ರಿಂದ ನಿಮ್ಗೊಂದು ಒಳ್ಳೆ ಸಿನಿಮಾ ಇದಾಗುತ್ತೆ ಅಂತ ಹೇಳ್ತಾ ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾರೆ filmibeat kannada.